ರಾಮಾಚಾರಿ ಮತ್ತು ಚಾರುವಿನ ಮದುವೆಯ ಸಂಭ್ರಮ ಶುರುವಾಗಿದೆ. ಎಲ್ಲೆಡೆ ಒಂದು ಕಾಸ್ಟ್ಯೂಮ್ ನಲ್ಲಿ ಸೂಪರ್ ಆಗಿ ಆ, ಬಹಳಷ್ಟು ಚೆನ್ನಾಗಿ ಕೂಡ ಮಿಂಚಲಾಗುತ್ತಿದೆ. ತುಂಬಾ ಜನರಿಗೂ ಕೂಡ ಈ ಒಂದು ಜೋಡಿ ಅಂದ್ರೆ ಇಷ್ಟ, ಪ್ರತಿಯೊಬ್ಬರು ಕೂಡ ಇಷ್ಟ ಪಡ್ತಾ ಇದ್ದಾರೆ ರಾಮಾಚಾರಿ ಮತ್ತೆ ಚಾರು. ಸೊ ಈಗ ಮದುವೆಯ ಸಂಭ್ರಮ, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಇಷ್ಟವಾಗ್ತಿದೆ, ನೋಡ್ತಾ ಇದ್ದೀರಾ. ಚಾರು ನಿಜವಾದ ಹೆಸರು ಮೌನ ಅಂತ. ರಾಮಾಚಾರಿ ಒಂದು ಡುವೆಲ್ ಪಾತ್ರ ಆ, ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಋತ್ವಿಕ್ ಅವರು. ರಾಮಾಚಾರಿ ಮತ್ತೆ ಕೃಷ್ಣ ಕಿಟ್ಟಿಯ ಪಾತ್ರ. ಈ ಕಡೆ ಕಿಟ್ಟಿ ಕೂಡ ಎಂಟ್ರಿ ಕೊಡ್ತಾ ಇದ್ದಾನೆ. ಅಲ್ಲಿ ಒಂದು ತೊಂದರೆ ಮದುವೆ ಟೈಮ್ ನಲ್ಲಿ, ಮದುವೆಯ ಮಂಟಪದಲ್ಲಿ. ಸೊ ಮಾನ್ಯತಾ ಮತ್ತೆ ವೈಶಾಖ ಒಂದು ದೊಡ್ಡ ಪ್ಲಾನ್ ಅನ್ನೇ ಮಾಡ್ಬಿಟ್ಟಿದ್ದಾರೆ. ಏನೋ ಒಂದು ಪ್ಲಾನ್ ಅದು ಗೊತ್ತಾಗ್ಬೇಕಿದೆ. ಆ ಒಂದು ಟೈಮ್ ನಲ್ಲಿ ಆ, ಕಿಟ್ಟಿ ಎಂಟ್ರಿ ಕೊಡ್ತಾನ ಅಂತ ಕಾದು ನೋಡ್ಬೇಕು. ಯಾಕಂದ್ರೆ ಕಿಟ್ಟಿ ಬಂದ್ರೆ ಅಲ್ಲಿ ಒಂದು ರೀತಿಯಲ್ಲಿ ಕಂಪ್ಲೀಟ್ ಆಗಿ ಎಲ್ರಿಗೂ ಕೂಡ ಆಶ್ಚರ್ಯ ಕಾದಿರೋದಂತೂ ಸತ್ಯ. ಈಗಾಗ್ಲೇ ರಾಮಾಚಾರಿಗೆ ಸತ್ಯ ಗೊತ್ತಾಗಿದೆ ಕಿಟ್ಟಿ ಬದುಕಿರೋದು, ಆತನೇ ಕಾಲ್ ಮಾಡಿ ತಿಳಿಸ್ತಾರೆ. ಈಗ ಮದುವೆಯಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ರಾಮಾಚಾರಿ ಚಾರು, ಎಲ್ರೂ ಕೂಡ ಒಂದು ಸಂಭ್ರಮ ಸಡಗರ. ಮುಂದೆ ಬಹಳಷ್ಟು ಬದಲಾವಣೆಗಳು, ಬೆಳವಣಿಗೆಗಳು ಕೂಡ ಆಗಲಿದೆ. ಮಾನ್ಯತಾ ಒಂದು ದೊಡ್ಡ ಮೇಜರ್ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅದು ಮದ್ವೆನ ನಿಲ್ಲಿಸೋಕೆ. ಚಾರು ಮತ್ತೆ ರಾಮಾಚಾರಿ ಮದುವೆ ಆಗುತ್ತೋ ಇಲ್ವೋ ಎಂಬುದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಎಲ್ರಿಗೂ ಕೂಡ ಕಾಡುತ್ತಿದೆ. ಕಾದು ನೋಡೋಣ. ನಿಮ್ಗೆ ಅನ್ಸುತ್ತೆ, ನಿಜಕ್ಕೂ ಕೂಡ ಒಂದು ಮದುವೆ ನಡೆಯುತ್ತಾ ನಡೆಯೋದಿಲ್ವಾ? ಕಮೆಂಟ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ.